ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಪದಿನಾರು ಏಳು ಇರುವತ್ತ ನಾಳು ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ ಮಧುರ ಜೋಕ್ಲೆ ನಿಕುಲು ಪ್ರಭು ಸಂತಾನರೇ ರಾಜಕುಮಾರರಾದುಪ್ಪೊಡಾಪುಂಡು. ಆಯ್ನೆರ್ದವರ ನೆನಪುದ ಯಾತ್ರೆಡ್ದು ತಮ್ಮ ವಿಕರ್ಮನು ಭಸ್ಮ ಮಲ್ತೊನ್ಲೆ. ಪ್ರಶ್ನೆ: ವಾ ಒಂಜಿ ವಿಧಿರ್ದು ನಿಕಲ್ನ ಮಾತ ದುಃಖಲು ದೂರ ಆದು ಬುಡ್ಪುಂಡು? ಉತ್ತರ: ಏಪ ನಿಕುಲು ತಮ್ಮ ದೃಷ್ಟಿನ ಬಾಬಾನ ದೃಷ್ಟಿದೊಟ್ಟಿಗೆ ಜೋಡಣೆ ಮಲ್ಪರೋ ಅಪಗ ದೃಷ್ಟಿದ ಜೋಡಣೆರ್ದು ನಿಕಲ್ನ ಮಾತ ದುಃಖಲು ದೂರ ಆದು ಬುಡ್ಪುಂಡು. ದೇಪಂಡ ನಿಕುಲೆನ ಆತ್ಮ ಪಂದು ತೆರೆದು ಬಾಬನು ನೆನಪು ಮಲ್ಪುನೆರ್ದವರ ಮಾಪ ಮಾತ ಪಾಪೊಲ್ಲ ತುಂಡಾಪುಂಡು. ಇಂದೇ ನಿಕಲ್ನ ನೆನಪುದ ಯಾತ್ರೆಯಾದುಂಡು. ನಿಕುಲು ದೇಹದ ಮಾತ ಧರ್ಮನು ಬುಡ್ದು ಬಾಬನು ನೆನಪು ಮಲ್ಪರು. ಇಂದೆರ್ದು ಆತ್ಮ ಸತೋ ಪ್ರಧಾನ ಆದು ಬುಡ್ಪುಂಡು. ನಿಕುಲು ಸುಖಧಾಮದ ಮಾಲೀಕ ಆದು ಬುಡ್ಪಾರು. ಓಂ ಶಾಂತಿ. ಶಿವ ಭಗವಾನ್ ವಾಚ ನಿಕಲಿನ ಆತ್ಮ ಪಂದು ತೆರೆದು ಕುಲ್ಲುಲೆ ಬಾಬಾ ಆದೇಶ ಕೊರ್ಪೆರು. ಶಿವ ಭಗವಾನ್ ವಾಚ ಪಂಡ ಶಿವ ಬಾಬಾ ತೆರಿಪವೆರು. ಜೋಕುಲೆ ನಿಕಲಿನ ಆತ್ಮ ಪಂದು ತೆರೆದು ಕುಲ್ಲುಲೆ ದಯಪಂಡ ನಿಕುಲು ಮಾತೆರ್ಲ ಸಹೋದರರಾದುಲ್ಲರು. ಒರಿ ಬಾಬನ ಜೋಕುಲಾದುಲ್ಲರು. ಒರಿ ಬಾಬರ್ದೆ ಆಸ್ತಿನ ಪಡೆವಡಾಪುಂಡು. ಐನು ಸಾವಿರ ವರ್ಷದ ಸುರುಕುಲ ಸಹ ಬಾಬರ್ದು ಆಸ್ತಿನ ಪಡೆತಾರು. ಆದಿ ಸನಾತನ ದೇವಿ ದೇವತಾ ರಾಜಧಾನಿ ಇರ್ತಾರೆ. ನಿಕುಲು ಸೂರ್ಯವಂಶಿ ಪಂಡ ವಿಶ್ವದ ಮಾಲೀಕರು ಎಂಚಾಯರೆ ಸಾಧ್ಯ ಪನ್ಪುನೇನು ಬಾಬಲ ಕುಳುದು ತಿಳುವಳಿಕೆ ಕೊರ್ಪೆರು. ನಿಕುಲು ಬಾಬಾಯನ ಏನನ್ನು ನೆನಪು ಮಲ್ಪುಲೆ. ನಿಕುಲು ಮಾತ ಆತ್ಮಲು ಸಹೋದರ ಸಹೋದರಾದುಲ್ಲರು. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತೆ ಒರಿಯೇ ಆದುಲ್ಲೆರು. ಸತ್ಯ ಸಾಹೇಬನ ಜೋಕುಲು ಪ್ರಭು ಸಂತಾನಾದುಲ್ಲೆರು. ಇಂದೇನು ಬಾಬನೇ ತೆರಿಪವೇರು. ಆರ್ನ ಶ್ರೀಮತದ ಅನುಸಾರ ಬುದ್ಧಿಯೋಗನು ಜೋಡಿ ಜೋಡಣೆ ಮಲ್ಪರ ಪಂದಿತ್ತಂಡ ನಿಕುಲ್ನ ಪಾಪ ಮಾತಲು ತುಂಡಾಪುಂಡು. ಮಾತ ದುಃಖಲು ದೂರ ಆದ ಬುಡ್ಪುಂಡು. ಏಪ ಬಾಬನೊಟ್ಟಿಗೆ ಎಂಕಲ್ನ ದೃಷ್ಟಿ ಸೇರುಂಡೋ ಅಪಗ ಮಾತ ದುಃಖ ದೂರ ಆದ ಬುಡ್ಪುಂಡು. ದೃಷ್ಟಿನ ಜೋಡಣೆ ಮಲ್ಪುನೆತ್ತ ಅರ್ಥನು ತೆರಿಪವೇರು. ನಿಕ್ಲೆನ ಆತ್ಮ ಪಂದು ತೆರಿದು ಬಾಬನು ನೆನಪು ಮಲ್ಪುಲೆ. ಇಂದು ನೆನಪುದ ಯಾತ್ರೆಯಾದುಂಡು. ಇಂದೆಕ್ ಯೋಗಾಗ್ನಿ ಪಂದು ಪನೊಡಾಪುಂಡು. ಈ ಯೋಗಾಗ್ನಿರ್ದು ನಿಕ್ಲ್ನ ಜನ್ಮ ಜನ್ಮಾಂತರದ ಪಾಪ ಮಾತಲ ಭಸ್ಮ ಆಪುಂಡು. ಇಂದು ಅಂತೂ ದುಃಖ ಧಾಮವಾದುಂಡು. ಮಾತೆರ್ಲ ನರಕವಾಸಿಯಾದುಲ್ಲೆರು. ನಿಕುಲು ಮಸ್ತ್ ಪಾಪಲೆನು ಮಲ್ತುದರು. ಇಂದೆಕ್ ರಾವಣ ರಾಜ್ಯ ಪಂದು ಪನೊಡಾಪುಂಡು. ಸತ್ಯಯುಗಕ್ಕೂ ರಾಮರಾಜ್ಯ ಪಂದು ಪನ್ಪೆರು. ನಿಕುಲು ಈ ರೀತಿಯಾದ ತೆರಿಪವಲಿ. ಭಲೆ ಏತೇ ಮಲ್ಲ ಸಭೆ ಕುಲ್ದುಪ್ಪಡು ಭಾಷಣ ಮಲ್ಪುನೆಟ್ಟು ಪಿರಜಾರ್ರೆ ಬಲ್ಲಿ. ನಿಕುಲಂತೂ ಭಗವಾನ್ ವಾಚ ಪಂದು ಪನೊಂದುಪ್ಪರು. ಶಿವ ಭಗವಾನ್ ವಾಚ ನಿಕುಲು ಮಾತೆರ್ಲ ಅರ್ನ ಸಂತಾನ ಆದುಲ್ಲ, ಪರಸ್ಪರ ಸಹೋದರ ಆದುಲ್ಲ. ಬಾಕಿ ಶ್ರೀಕೃಷ್ಣಗ್ ಸಂತಾನರುಲ್ಲೆರು ಪಂದು ಪನ್ಪುಜೆರು. ಅಂಚನೆ ಈತ್ ಜನ ರಾಣಿಯರು ಇಜ್ಜಾಂಡ್. ಕೃಷ್ಣಗ್ ಏಪ ಸ್ವಯಂವರ ಆಪುಂಡೋ ಅಪಗ ಪುದರೇ ಬದಲಾಪುಂಡು. ಆ ಲಕ್ಷ್ಮೀನಾರಾಯಣರಿಗೆ ಜೋಕುಲುಲ್ಲೆರು ಪಂದು ಪನೊಲಿ.
ರಾಧೆ ಕೃಷ್ಣರೇ ಸ್ವಯಂವರೊರ್ದು ಬೊಕ್ಕ ಲಕ್ಷ್ಮೀನಾರಾಯಣರಾಪೆರ್. ಅಪಗ ಒಂಜಿ ಬಾಲೆ ಆಪುಂಡು. ಐರ್ದ್ ಬೊಕ್ಕ ಅಕಲ್ನ ರಾಜಧಾನಿ ನಡಪುಂಡು. ನಿಕುಲು ಜೋಕುಲು ಇತ್ತೆ ಎನನ್ ಒರಿಯನೆ ನೆನಪು ಮಲ್ಪೊಡಾಪುಂಡು. ದೇಹದ ಮಾತ ಧರ್ಮನು ಬುಡ್ಲೆ, ಬಾಬನ ನೆನಪು ಮಲ್ಪುಲೆ. ಅಪಗ ನಿಕಲ್ನ ಮಾತ ಪಾಪಲು ತುಂಡಾಪುಂಡು. ಸತೋ ಪ್ರಧಾನ ಆದ್ ಸ್ವರ್ಗೊಡು ಪೋಪರ್. ಸ್ವರ್ಗೊಡು ಒವ್ವೇ ದುಃಖ ಉಪ್ಪುಜಿ. ನರಕೊಡು ಅಪಾರ ದುಃಖ ಉಪ್ಪುಂಡು. ಸುಖದ ಪುದರ್ಲ ಗುರುತುಲ ಇಜ್ಜಿ. ಇಂಚ ಯುಕ್ತಿರ್ದ್ ತೆರಿಪಾವೊಡು. ಶಿವ ಭಗವಾನ್ ವಾಚ ಹೇ ಜೋಕುಲೆ, ಈ ಸಮಯಡು ನಿಕುಲು ಆತ್ಮಲು ಪತಿತಾದುಲ್ಲರ್. ಇತ್ತೆ ಪಾವನೆರ್ ಎಂಚ ಆಪೆರ್? ಏ ಹೇ ಪತಿತ ಪಾವನ ಬಲೆ ಪಂದ್ ಎಂಕ್ಲೆನ್ ಲೆಯ್ದರ್. ಐನೆರ್ದವರ ಪಾವನೆರ್ಲ ಸತ್ಯುಗೊಟ್ಟು ಉಪ್ಪುವೆರ್, ಕಲಿಯುಗೊಟ್ಟು ಪತಿತೆರ್ ಉಪ್ಪುವೆರ್. ಕಲಿಯುಗೊರ್ದು ಬೊಕ್ಕ ಸತ್ಯಯುಗ ಅವಶ್ಯವಾದ್ ಬರ್ಪುಂಡು. ಪೊಸ ಪ್ರಪಂಚದ ಸ್ಥಾಪನೆ, ಪರತ್ ಪ್ರಪಂಚದ ವಿನಾಶ ಆಪುಂಡು. ಬ್ರಹ್ಮನ ಮೂಲಕ ಸ್ಥಾಪನೆ ಪಂದ್ ಗಾಯನ ಉಂಡು. ಎಂಕುಲು ಬ್ರಹ್ಮಕುಮಾರ ಕುಮಾರಿಯರು ದತ್ತು ಜೋಕುಲಾದುಲ್ಲ. ಎಂಕುಲು ಬ್ರಾಹ್ಮಣರು ಶಿಖೆಗ್ ಸಮಾನ ಆದುಲ್ಲ. ವಿರಾಟ ರೂಪಲ ಉಂಡತ್ತೆ. ಐನೆರ್ದವರ ಅವಶ್ಯವಾದ ಬ್ರಾಹ್ಮಣರಾದುಪ್ಪೊಡಾಪುಂಡು. ಬ್ರಾಹ್ಮಣ ಬ್ರಾಹ್ಮಣಾದುಲ್ಲೆರ್. ದೇವತೆಲು ಉಪ್ಪುನನೇ ಸತ್ಯಯುಗೊಟ್ಟು. ಅಲ್ಪ ಸದಾ ಸುಖ ಉಪ್ಪುಂಡು, ದುಃಖದ ಪುದರ್ ಉಪ್ಪುಜಿ. ಕಲಿಯುಗಡಂತೂ ಅಪಾರವಾಯಿನಂಚಿನ ದುಃಖ ಉಂಡು. ಮಾತೆರ್ಲ ದುಃಖಿಯಾದುಲ್ಲೆರ್. ದುಃಖ ಇಜ್ಜಂದಿನಕುಲು ಏರ್ಲ ಇಜ್ಜೆರ್. ದಾಯೆ ಪಂಡ ಇಂದು ರಾವಣ ರಾಜ್ಯ ಆದುಂಡು. ಈ ರಾವಣೆ ಭಾರತದ ನಂಬರ್ ಒನ್ ಶತ್ರು ಆದುಲ್ಲೆ. ಪ್ರತಿ ಒರಿಯಡ್ಲ ಪಂಚವಿಕಾರಲು ಉಂಡು. ಸತ್ಯಯುಗೊಟ್ಟು ಒವ್ವೇ ವಿಕಾರ ಉಪ್ಪುಜಿ. ಅವು ಪವಿತ್ರ ಗೃಹಸ್ಥ ಧರ್ಮವಾದುಂಡು. ಇತ್ಯಂತೂ ದುಃಖದ ಪರ್ವತಲು ಬೂರ್ರೆಂಡು, ನನ ಬೂರ್ರೆಂಡು. ಇತ್ತೆನೆ ಬೂರ್ದುಂಡು, ನನ ಬೂರ್ಯರುಂಡು. ಈತ್ ಮಾತ ಬಾಂಬುಲು ಇಂಚಿನೇನು ತಯಾರು ಮಲ್ತೊಂದು ಉಪ್ಪೆರ್ ಪಂಡ ಇಂದೆನ್ ಪೊಕ್ಕಡೆ ಇಜ್ಜಿಂಡ ದೀವೊನುವೆರೆ. ಮಸ್ತ್ ರಿಫೈನ್ ಆದ್ ತಯಾರು ಮಲ್ಪುವೆರ್. ಸುರುಕು ರಿಹರ್ಸಲ್ ಮಲ್ಪುವೆರ್. ಐರ್ದ್ ಬೊಕ್ಕ ಅಂತಿಮ ತೀರ್ಮಾನ ಆಪುಂಡು. ಇತ್ತೆ ಸಮಯ ಮಸ್ತ್ ಕಡಿಮೆ ಉಂಡು. ನಾಟಕ ಅಂತೂ ತನ್ನ ಸಮಯಡು ಮುಕ್ತಾಯ ಆಪುಂಡತ್ತೆ. ಸುರು ಸುರುಕು ಶಿವಬಾಬಾನ ಜ್ಞಾನ ಉಪ್ಪೊಡು. ಒವ್ವೇ ಭಾಷಣನು ಸುರು ಮಲ್ಪುನಗ ಸದಾ ಸುರು ಸುರುಕು ಶಿವಾಯ ನಮಃ ಪಂದ್ ಪನ್ಪೆರ್. ದಾಯೆ ಪಂಡ ಶಿವಬಾಬನ ಮಹಿಮೆ ಬೇತೇರೆಗ್ಲ ಉಪ್ಪೆರೆ ಸಾಧ್ಯ ಇಜ್ಜಿ. ಶಿವ ಜಯಂತಿಯೇ ವಜ್ರ ಸಮಾನಾದುಂಡು. ಕೃಷ್ಣನ ಚರಿತ್ರೆ ಎಂಚಿನಲ ಇಜ್ಜಿ. ಸತ್ಯಯುಗಟಂತೂ ಎಲ್ಯ ಜೋಕುಲು ಸತೋಪ್ರಧಾನ ಆದುಪ್ಪೆರ್. ಜೋಕ್ಲೆಡ ಒವ್ವೇ ಚಂಚಲತೆ ಉಪ್ಪುಜಿ. ಅಂಡ ಕೃಷ್ಣೆ ಬೆಣ್ಣೆ ಕಂಡಿಯೆ, ಇಂಚ ಮಲ್ತೆ ಅಂಚ ಮಲ್ತೆ ಪಂದ್ ಕೃಷ್ಣಗ್ ತೊಜಿಪಾವೆರ್. ಇಂಚ ಪನ್ಪುನಂತೂ ಕೃಷ್ಣನ ಮಹಿಮೆದ ಬದಲು ನಲ್ಲ ನಿಂದನೆ ಆಪುಂಡು. ಏತೊಂಜಿ ಖುಷಿಟ್ ಬತ್ತುದು ಈಶ್ವರ ಸರ್ವವ್ಯಾಪಿ ಪಂದ್ ಪನ್ಪೆರ್. ನಿಕ್ಲೆಡ್ಲಾ ಉಲ್ಲೆರ್, ಎಂಕ್ಲೆಡ್ಲಾ ಉಲ್ಲೆರ್. ಐನೆರ್ದವರ ಇಂದು ಮಸ್ತ್ ಮಲ್ಲ ನಿಂದನೆ ಆಂಡ್.
ಆಂಡ ತಮೋ ಪ್ರಧಾನ ಮನುಷ್ಯರು ಇಂದೆನ್ ತೆರಿಯೊಂಜೆರ್. ಆಯಿನೆಡ್ದಾವರ ಸುರು ಸುರುಕು ಬಾಬನ ಪರಿಚಯನ್ ಕೊರೊಡು. ಆರು ನಿರಾಕಾರ ಬಾಬಾ ಆದುಲ್ಲೆರ್. ಆರ್ನ ಪುದರೇ ಆದುಂಡು ಕಲ್ಯಾಣಕಾರಿ ಶಿವ. ಸರ್ವೆರ್ನ ಸದ್ಗತಿದಾತ ಆದುಲ್ಲೆರ್. ಆ ನಿರಾಕಾರ ಬಾಬಾ ಸುಖದ ಸಾಗರ, ಶಾಂತಿದ ಸಾಗರ ಆದುಲ್ಲೆರ್. ಆಯಿನೆಡ್ದಾವರ ಈ ತೊಂಜಿ ದುಃಖ ದಾಯೆಗಾಪುಂಡು? ದಾಯೆ ಪಂಡ ರಾವಣ ರಾಜ್ಯವಾದುಂಡು. ರಾವಣೆ ಮಾತೆರ್ನಲ ಶತ್ರು ಆದುಲ್ಲೆ. ರಾವಣನ್ ಕೆರ್ಪೆರ್ ಆಂಡ ಸೈಪುನನೇ ಇಜ್ಜಿ. ಮುಲ್ಪ ಕೇವಲ ಒಂಜಿ ದುಃಖ ಅತ್ತ್, ಅಪಾರವಾಯಿನ ದುಃಖ ಉಂಡು. ಸತ್ಯಯುಗೊಟ್ಟು ಅಪಾರ ಅಪಾರವಾಯಿನ ಸುಖ ಉಪ್ಪುಂಡು. ಐನು ಸಾವಿರ ವರ್ಷದ ಸುರುಕು ಬೇಹದ್ದುದ ಬಾಬನ ಜೋಕ್ಲಾದುಲ್ಲರ್. ಬೊಕ್ಕ ಈ ಆಸ್ತಿನ ಪಡೆತರು. ಶಿವ ಬಾಬಾ ಅವಶ್ಯವಾದ್ ಬರ್ಪೆರ್. ಆಯ್ ಆಯ್ನೆರ್ದಾವರ ಬತ್ತುದು ಎಂಚಿನಾಂಡಲ ಮಲ್ಪೆರತ್ತೆ, ನಿಖರವಾದ್ ಮಲ್ಪೆರ್. ಆಯ್ನೆರ್ದಾವರನೆ ಮಹಿಮೆ ಆಪುಂಡು. ಶಿವರಾತ್ರಿ ಪಂದ್ ಪನ್ಪೆರ್. ಐರ್ದ್ ಬೊಕ್ಕ ಕೃಷ್ಣನ ರಾತ್ರಿ. ಇತ್ತೆ ಶಿವರಾತ್ರಿ ಬೊಕ್ಕ ಕೃಷ್ಣನ ರಾತ್ರಿನ್ ತೆರಿಯೊನೊಡು. ಶಿವಬಾಬಾ ಅಂತೂ ಬೇಹದ್ದುದ ರಾತ್ರಿಡೇ ಬರ್ಪೆರ್. ಕೃಷ್ಣನ ಜನ್ಮ ಅಮೃತ ವೇಳೆಡ್ ಆಪುಂಡೇ ಹೊರತು ರಾತ್ರಿದ ಸಮಯಡತ್ತು. ಶಿವರಾತ್ರಿನ ಆಚರಣೆ ಮಲ್ಪೆರ್. ಆಂಡ ಅಕ್ಲೆಗ್ ಒವ್ವೇ ತಿಥಿ ತಾರೀಕು ಇಜ್ಜಿ. ಕೃಷ್ಣನ ಜನ್ಮ ಅಮೃತ ವೇಳೆದ ಸಮಯಡ್ ಆಪುಂಡು. ಅಮೃತ ವೇಳೆ ಮಾತೆರ್ದಲ ಶುಭ ಮುಹೂರ್ತ ಪನ್ಪುನ ಮಾನ್ಯತೆ ಉಂಡು. ಅಕುಲು ಕೃಷ್ಣನ ಜನ್ಮನು ಪದ್ರಾಡು ಗಂಟೆದ ಸಮಯಡು ಆಚರಣೆ ಮಲ್ಪೆರ್. ಆಂಡ ಆ ಸಮಯ ಬೊಲ್ಪಂತೂ ಆತಿಜಿ. ಪ್ರಭಾತ ಪಂದ್ ಬೊಲ್ಪುಗು ರಡ್ಡ್ ಮೂಜಿ ಗಂಟೆದ ಸಮಯಗು ಪನೊಡಾಪುಂಡು. ಅಪಗ ಸ್ಮರಣೆನ್ ಮಲ್ಪೊಲಿ. ಆಂಡ ಪದ್ರಾಡು ಗಂಟೆಗ್ ವಿಕಾರೊಡ್ದು ಲಕುದು ಏರಾಂಡಲ ಭಗವಂತನ ಪುದರ್ನ್ ದೆಪ್ಪು ನಕುಲೆ ಇಜ್ಜೆ ಇಜ್ಜಿ. ಪದ್ರಾಡು ಗಂಟೆದ ಸಮಯಗು ಅಮೃತ ವೇಳೆ ಪಂದ್ ಪನ್ಪುಜೆರ್. ಆ ಸಮಯಡು ಮನುಷ್ಯರು ಪತಿತಾದುಪ್ಪೆರು. ವಾಯುಮಂಡಲನೆ ಹಾಳಾದುಪ್ಪುಂಡು. ಒಂಜಿ ಒಂಜರೆ ಗಂಟೆದ ಸಮಯಡು ಏರಾಂಡಲ ಲಕ್ಕುವೆರೆ? ಮೂಜಿ ನಾಲ್ ಗಂಟೆದ ಸಮಯ ಅಮೃತ ವೇಳೆಯಾದುಂಡು. ಆ ವೇಳೆ ಲಕುದು ಮನುಷ್ಯರು ಭಕ್ತಿ ಮಲ್ಪೆರು. ಈ ಸಮಯ ಅಂತೂ ಮನುಷ್ಯರೇ ಮಲ್ತೊಂದೆರ್. ಆಂಡ ಅವು ಸಮಯ ಅತ್ತು. ಐನೆರ್ದವರ ಕೃಷ್ಣನ ಸಮಯನು ದೆಪ್ಪೊಡು. ಆಂಡ ಶಿವನ ಸಮಯನು ದೆಪ್ಪೆರೆ ಸಾಧ್ಯ ಇಜ್ಜಿ. ಇಂದೆನ್ ನಿಕುಲೇ ಬತ್ತುದು ತೆರಿಪವೆರು ಪಂಡ ಇಂದೆನ್ ಆರೇ ಬತ್ತುದು ತೆರಿಪವೆರು. ಆಯ್ನೆರ್ದವರ ಸುರು ಸುರುಕು ಶಿವಬಾಬನ ಮಹಿಮೆನು ತೆರಿಪವೊಡು. ಗೀತೆನು ಸುರುಕೆ ಪಾಡೊಡು, ಕಡೇಟ್ ಅತ್ತು. ಶಿವಬಾಬಾ ಮಾತೆರ್ದಲ ಮಧುರ ಬಾಬಾ ಆದುಲ್ಲೆರ್. ಆರೆರ್ದ್ ಬೇಹದ್ದುದ ಬಾಬಾನ ಆಸ್ತಿ ತಿಕ್ಕುಂಡು. ಇನಿಕ್ ಐನು ಸಾವಿರ ವರ್ಷದ ಸುರುಕು ಶ್ರೀ ಕೃಷ್ಣೆ ಸತ್ಯಯುಗತ ಸುರುತ ರಾಜಕುಮಾರ ಆದಿತ್ತೆ. ಅಲ್ಪ ಅಪರ ಅಪಾರವಾಯಿನಂಚಿನ ಸುಖ ಇತ್ತುಂಡು. ಆ ಸ್ವರ್ಗದ ಗಾಯನನು ಇತ್ತೆಲಾ ಮಲ್ತೊಂದುಪ್ಪೆರ್. ಏರೇ ಸೈತುಂಡಲ ಸ್ವರ್ಗಸ್ಥರಾಯೆರ್ ಪಂದ್ ಪನ್ಪೆರ್. ಅರೆ ಇತ್ತೆಂತು ನರಕ ಉಂಡು. ಸ್ವರ್ಗ ಇತ್ತುಂಡ ಸ್ವರ್ಗೊಡು ಪುನರ್ಜನ್ಮನು ದೆತೊನೊಂದಿತ್ತೆರ್. ತೆರಿಪಾವೊಡು. ಎಂಕಲ್ನ ಕೈತಲ್ ಈತ್ ವರ್ಷದ ಅನುಭವ ಉಂಡು. ಐನ್ ಕೇವಲ ಪದಿನೈನ್ ನಿಮಿಷಡ್ ತೆರಿಪಾಯೆರೆ ಸಾಧ್ಯ ಇಜ್ಜಿ. ಇಂದೆಟ್ ಸಮಯ ಬೋಡು. ಸುರು ಸುರುಕು ಒಂಜಿ ಸೆಕೆಂಡ್ ಪಾತೆರೊನು ತೆರಿಪಾವ. ಬೇಹದ್ದುದ ಬಾಬಾ ಏರ್ ದುಃಖಹರ್ತ ಸುಖಕರ್ತ ಆದುಲ್ಲೆರ್. ಆರ್ನ ಕಥೆನ್ ಪನ್ಪ. ಆರ್ ಎಂಕುಲು ಮಾತ ಆತ್ಮದಲ ಅಪ್ಪ ಆದುಲ್ಲೆರ್. ಎಂಕುಲು ಬ್ರಹ್ಮಕುಮಾರ ಕುಮಾರಿಯರು ಮಾತೆರ್ಲ ಶಿವಬಾಬನ ಶ್ರೀಮತದ ಲೆಕ್ಕ ನಡಪುವ. ಬಾಬಾ ತೆರಿಪೆರ್ ನಿಕುಲು ಮಾತೆರ್ಲ ಸಹೋದರ ಸಹೋದರಿ ಆದುಲ್ಲರ್. ಯಾನ್ ನಿಕಲ್ನ ಅಪ್ಪ ಆದುಲ್ಲೆ. ಐನು ಸಾವಿರ ವರ್ಷದ ಪಿರವುಡು ಬೈದೆ ಪಂಡ ದುಂಬುಲ ಬತ್ತದೆ. ಐನೆರ್ದಾವರನೇ ಶಿವ ಜಯಂತಿನ ಆಚರಣೆ ಮಲ್ಪುವ. ಸ್ವರ್ಗಡಂತೂ ಎಂಚಿನೆಲ್ಲ ಆಚರಣೆ ಮಲ್ಪುಜೆರ್. ಶಿವ ಜಯಂತಿ ಆಪುಂಡು. ಭಕ್ತಿ ಮಾರ್ಗಡು ಐತ ನೆನಪಾರ್ಥವಾದ ಆಚರಣೆ ಮಲ್ಪೊಡಾಪುಂಡು. ಈ ಗೀತಾ ಭಾಗ ಪುನರಾವರ್ತನೆ ಆಪುಂಡು. ಹೊಸ ಪ್ರಪಂಚದ ಸ್ಥಾಪನೆ ಬ್ರಹ್ಮನ ಮೂಲಕ ಶಂಕರನ ಮೂಲಕ ಪರತು ಪ್ರಪಂಚದ ವಿನಾಶ ಆಪುಂಡು. ಇತ್ತೆ ಈ ಪರತ್ ಪ್ರಪಂಚದ ವಾಯುಮಂಡಲನಂತೂ ನಿಕುಲು ತೂವೊಂದುಲ್ಲರು. ಈ ಪರತ್ ಪ್ರಪಂಚದ ವಿನಾಶ ಅವಶ್ಯವಾದ ಆಯರ ಉಂಡು. ಆಯ್ನೆರ್ದಾವರನೇ ಲೆಪ್ಪುವೆರ್ ಎಂಕ್ಲೆನ್ ಪಾವನ ಪ್ರಪಂಚಗು ಲೆತ್ತೊಂದು ಪೋಲೆ. ಮುಲ್ಪ ಅಪಾರ ದುಃಖ ಉಂಡು. ಲಡಾಯಿ, ಸಾವು, ವಿಧವಾ ವೇತನ, ದೀರ್ ಜೀವಘಾತ ಮಲ್ತೊನ್ನವು. ಸತ್ಯಯುಗಟಂತೂ ಅಪಾರ ಸುಖದ ರಾಜ್ಯ ಇತ್ತುಂಡು. ಈ ಗುರಿ ಉದ್ದೇಶದ ಚಿತ್ರನು ಅವಶ್ಯವಾದ ದೆತೊಂದು ಪೋಡು. ಶ್ರೀ ಲಕ್ಷ್ಮೀನಾರಾಯಣರು ವಿಶ್ವದ ಮಾಲೀಕಾದುಲ್ಲೆರ್. ಐನು ಸಾವಿರ ವರ್ಷದ ಪಾತೆರನು ತೆರಿಪವೆ. ಮೊಕುಲು ಈ ಜನ್ಮನು ಎಂಚ ದೆತೊಂಡೆರು, ಎಂಚಿನ ಕರ್ಮನು ಮಲ್ತಿನ ಕಾರಣ ಈ ರೀತಿಯಾಯಿರು. ಕರ್ಮ ಕರ್ಮ ವಿಕರ್ಮದ ಗತಿನ ಬಾಬನೇ ತೆರಿಪವೆರು. ಸತ್ಯಯುಗಟು ಕರ್ಮ ಕರ್ಮ ಆಪುಂಡು. ಮುಲ್ಪಂತೂ ರಾವಣ ರಾಜ್ಯ ಆಪುನ ಕಾರಣ ಕರ್ಮ ವಿಕರ್ಮ ಆದ್ ಬುಡ್ಪುಂಡು. ಆಯ್ನೆರ್ದವರ ಇಂದೆಕ್ ಪಾಪಾತ್ಮೆರ್ನ ಪ್ರಪಂಚ ಪಂದ್ ಪನೊಡಾಪುಂಡು. ಕಾರ್ಯ ವ್ಯವಹಾರಡು ಪಾಪಾತ್ಮರ್ನೊಟ್ಟಿಗೆ ಇತ್ತೆ ಬಂಜಿಡ್ ಬಾಲೆ ಉಪ್ಪುನಗ ನಿಶ್ಚಿತಾರ್ಥ ಮಲ್ಪುವೆರು. ಏತೊಂಜಿ ವಿಕಾರಿ ದೃಷ್ಟಿ ಉಂಡು. ಮುಲ್ಪಂತೂ ಉಪ್ಪುನನೇ ವಿಕಾರಿ ದೃಷ್ಟಿ. ಸತ್ಯಯುಗಟು ನಿರ್ವಿಕಾರಿಲು ಪಂದ್ ಪನೊಡಾಪುಂಡು. ಮುಲ್ಪ ಕಣ್ಣುಲು ಮಸ್ತ್ ಪಾಪ ಮಲ್ಪುಂಡು. ಅಲ್ಪ ಒವ್ವೆ ಪಾಪನು ಮಲ್ಪುಜಿ. ಸತ್ಯಯುಗರ್ದು ಪತುದು ಕಲಿಯುಗದ ಅಂತ್ಯ ಮುಟ್ಟಲ ಇತಿಹಾಸ ಭೂಗೋಳ ಪುನರಾವರ್ತನೆ ಆಪುಂಡು. ಇಂದೆನಂತೂ ತೆರಿಪಾವಡತ್ತೆ. ಅಂಚನೆ ಇಂದೆನ್ ತೆರಿಯೋಡು. ದುಃಖ ಧಾಮ ಸುಖಧಾಮ ಪಂದ್ ದಾಯೆಗ್ ಪನೊಡಾಪುಂಡು. ಮಾತಲ ಪತಿತ ಬೊಕ್ಕ ಪಾವನ ಆಪುನೆತ್ತ ಮಿತ್ತ ಆಧಾರಿತವಾದುಂಡು. ಆಯ್ನೆರ್ದವರ ಬಾಬಾ ತೆರಿಪವೆರು ಕಾಮ ಮಹಾಶತ್ರುವಾದುಂಡು. ಇಂದೆನ್ ಗೆಂದು ನೆರ್ದವರ ನಿಕುಲು ಜಗಜ್ಜೀತ ಆಪರ್. ಅರ್ಧಕಲ್ಪ ಪವಿತ್ರ ಪ್ರಪಂಚ ಇತ್ತುಂಡು. ಅಲ್ಪ ಶ್ರೇಷ್ಠ ದೇವತೆಲು ಇತ್ತೆರು. ಇತ್ತೆಂತೂ ಭ್ರಷ್ಟಾಚಾರಿ ಪ್ರಪಂಚವಾದುಂಡು ಪಂದ್ ಪನ್ಪೆರು. ಆಂಡಲ ಮಾತೆರೆಗ್ಲ ಶ್ರೀ ಶ್ರೀ ಪಂದ್ ಪನೊಂದು ಉಪ್ಪೆರು. ಎಂಚಿನ ಬತ್ತುಂಡು ಐನೆ ಪಣದು ಬುಡ್ಪೆರು. ಇಂದು ಮಾತೆಲ್ನ ತೆರಿಯೊನೊಡಾಪುಂಡು. ಇತ್ತೆಂತೂ ಸಾವು ಎದುರುಡು ಉಂತುದುಂಡು. ಬಾಬಾ ತೆರಿಪೆರು ಎನನೊರಿಯನ ನೆನಪು ಮಲ್ಪುಲೆ, ಅಪಗ ನಿಕಲ್ನ ಪಾಪಲು ಸಮಾಪ್ತಿಯಾಪುಂಡು. ನಿಕುಲು ಸತೋ ಪ್ರಧಾನ ಆದುಪ್ಪರು, ಸುಖಧಾಮದ ಮಾಲೀಕ ಆದುಪ್ಪರು. ಇತ್ತೆ ಅಂತೂ ದುಃಖನೇ ದುಃಖ ಉಂಡು. ಅಕುಲು ಏತೆ ಸಮ್ಮೇಳನನು ಮಲ್ಪಡು, ಸಂಘಟನೆ ಮಲ್ಪಡು, ಆಂಡ ಇಂದೆರ್ದು ಎಂಚಿನಲ ಆಪುಜಿ. ಏನಿನ್ ಜತ್ತೊಂದೇ ಪೋಪೆರು. ಬಾಬಾ ತನ್ನ ಕಾರ್ಯನು ಬಾಬಾ ಜೋಕುಲ್ನ ಮೂಲಕ ಮಲ್ಪಾವೊಂದುಲ್ಲೆರ್. ಪತಿತ ಪಾವನನೇ ಬಲೆ ಪಂದ್ ನಿಕುಲು ಲೈದರ್. ಐನೆರ್ದಾವರ ಯಾನ್ ಎನ್ನ ಸಮಯಡು ಬೈದೆ. ಯದ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ಇಂದೆತ ಅರ್ಥನು ತೆರಿಯೊಂದಿಜೆರ್. ಬಾಬಾನು ಲೆಪ್ಪೆರು ಪಂಡ ಅವಶ್ಯವಾದ ಪತಿತ ಆದುಲ್ಲೆರ್ ಪಂದರ್ಥ.
ರಾವಣೆ ನಿಕ್ಲೆನ್ ಪತಿತಾದ್ ಮಲ್ಪುವೆ ಪಂದ್ ಬಾಬಾ ತೆರಿಪಾವೆರ್. ಇತ್ತೆ ಯಾನ್ ಪಾವನ ಆದ್ ಮಲ್ಪುವೆ. ಅವು ಪಾವನ ಪ್ರಪಂಚವಾದುಂಡು. ಇತ್ತೆ ಪತಿತ ಪ್ರಪಂಚವಾದುಂಡು. ಇತ್ತೆ ಮಾತೆರ್ಡಲ ಪಂಚ ವಿಕಾರಲುಂಡು. ಅಪಾರವಾಯಿನಂಚಿನ ದುಃಖ ಉಂಡು. ಮಾತ ಕಡೆಲ ಅಶಾಂತಿ ಉಂಡು. ಏಪ ನಿಕುಲು ಸಂಪೂರ್ಣ ಸತೋ ತಮೋ ಪ್ರಧಾನ ಪಾಪಾತ್ಮ ಆದ್ ಬುಡ್ಪರೋ ಅಪಗ ಯಾನ್ ಬರ್ಪೆ. ಏರ್ ಎನನ್ ಸರ್ವವ್ಯಾಪಿ ಪಂದ್ ಪಂಡುದು ಎನ ಎಂಕ್ ಅಪಕಾರ ಮಲ್ಪೆರೋ ಅಂಚಿನಕ್ಲೆಗ್ ಯಾನ್ ಉಪಕಾರ ಮಲ್ಪೆರೆ ಬರ್ಪೆ. ಈ ಪತಿತ ರಾವಣ ಪ್ರಪಂಚೊಡು ಬಲೆ ಪತಿತ ಶರೀರನು ಶರೀರಡು ಬಲೆ ಪಂದ್ ನಿಕುಲು ಎಂಕ್ ನಿಮಂತ್ರಣ ಕೊರ್ತರು. ಎಂಕ್ ರಥ ಅಂತೂ ಬೋಡತೆ. ಪಾವನ ರಥ ಬೋಡುಂದಿಜ್ಜಿ. ರಾವಣ ರಾಜ್ಯಡು ಉಪ್ಪುನನೇ ಪತಿತೆರು. ಏರ್ಲ ಪಾವನರಿಜ್ಜೆರು. ಮಾತೆರ್ಲ ವಿಕಾರೊಡ್ದೇ ಜನ್ಮ ಪಡೆಪೆರು. ಇಂದು ವಿಕಾರಿ ಪ್ರಪಂಚವಾದುಂಡು. ಸತ್ಯಯುಗ ನಿರ್ವಿಕಾರಿ ಪ್ರಪಂಚ ಆದುಂಡು. ಇತ್ತೆ ತಮೋ ಪ್ರಧಾನರ್ದೇ ಸತೋ ಪ್ರಧಾನರು ಎಂಚ ಆಪೆರು. ಪತಿತ ಪಾವನ ಅಂತೂ ಯಾನೇ ಆದುಲ್ಲೆ. ಎನ್ನ ಜೊತೆ ಯೋಗನು ದೀಲೆ. ಇಂದು ಭಾರತ ಪ್ರಾಚೀನ ರಾಜಯೋಗವಾದುಂಡು. ಅವಶ್ಯವಾದ ಬರ್ಪುನವು ಗೃಹಸ್ಥ ಮಾರ್ಗೊಡೆ. ಏತು ವಿಚಿತ್ರವಾಯಿನ ರೀತಿಡು ಬರ್ಪೆರು ಮೊಕುಲು. ಬೇರು ಬಾಬಲ ಆದುಲ್ಲೆರು, ಅಪ್ಪೆಲ ಆದುಲ್ಲೆರು. ದೇಪಂಡ ಗೋಮುಖ ಬೋಡು. ಐನೆರ್ದವರ ಜ್ಞಾನಾಮೃತ ಬರೋಡು. ಐನೆರ್ದವರ ಬೇರು ಪಂಡ ಬ್ರಹ್ಮ ಮಾತಾಪಿತ ಆದುಲ್ಲೆರು. ಐರ್ದು ಬೊಕ್ಕ ಮಾತೆರ್ನ ಸಂಭಾಲನೆಗಾದ್ ಸರಸ್ವತಿನ ನಿಮಿತ್ತವಾದ ದೀತೆರು. ಅರೆಗ್ ಜಗದಂಬೆ ಪಂದ್ ಪನೊಡಾಪುಂಡು. ಕಾಳಿ ಮಾತೆ ಪಂದ್ ಪನ್ಪೆರು. ಆಂಡ ಈ ರೀತಿ ಶರೀರ ಕಪ್ಪಾದುಪ್ಪುಂಡೆ. ಕೃಷ್ಣನ ಸಹ ಕಪ್ಪು ಮಲ್ತು ಬುಡ್ತೆರು. ದಯಪಂಡ ಕಾಮಚಿತೆತ ಮಿತ್ತು ಕುಳುದು ಕಪ್ಪಾದುಲ್ಲೆರು. ಕೃಷ್ಣನೇ ಶ್ಯಾಮ ಬೊಕ್ಕ ಪೊರ್ಲಾದುಲ್ಲೆ ಪಂಡ ಸುಂದರಾದುಲ್ಲೆ. ಇಂದು ಮಾತ ಪಾತೆರನು ತೆರಿಯೊನ್ಲ ಸಹ ಸಮಯ ಬೋಡು. ಇಂದು ಕೋಟಿಡ್ ಕೆಲವೆರು ಕೆಲವೆರಡ್ಲ ಕೆಲವೆರ್ನ ಬುದ್ಧಿಡೇ ಕುಲ್ಲುಂಡು. ದೇಪಂಡ ಮಾತೆರಡಲ ಪಂಚ ವಿಕಾರಗಳು ಪ್ರವೇಶ ಆದುಂಡು. ನಿಕುಲು ಈ ಪಾತೆರನು ಸಭೆಟ್ಲ ತೆರಿಪವಲಿ. ದಯಪಂಡ ಏರೆಗ್ ಬೋಡಾಂಡಲ ತೆರಿಪವನ ಹಕ್ಕುಂಡು. ಇಂಚಿನ ಅವಕಾಶನು ದೆತೊನೊಡು. ಮಸ್ತ್ ಮಲ್ಲ ಸಭೆಟ್ ಮಧ್ಯಡು ಏರಾಂಡಲ ಪ್ರಶ್ನೆ ಮಲ್ಪುವೆರು. ಅಪಗ ನಿಕುಲು ನಿಕ್ಲೆಗ್ ಕೇನೆರೆ ಇಷ್ಟ ಇಜ್ಜಿ ಪಂದಿತ್ತುಂಡ ಶಾಂತಿರ್ದು ಪಿದರ್ದು ಪೋಲೆ, ಪಾತೆರೊರ್ಚಿ. ಇಂಚ ತೆರಿಪದು ಕೊರ್ಲೆ. ಇತ್ತೆಂತು ಅಪಾರ ದುಃಖ ಉಂಡು. ದುಃಖದ ಪರ್ವತಲೇ ಬೂರ್ರೆಂಡು. ಎಂಕುಲು ಬಾಬನ ರಚನೆನು ತೆರಿಯೊಂದ. ನಿಕುಲು ಏರ್ನ ಪರಿಚಯನು ತೆರಿಯೊಂದಿಜರು. ಬಾಬಾ ಭಾರತನು ಸ್ವ ಏಪ ಸ್ವರ್ಗವಾದ ಮಲ್ತೆರು ಬೊಕ್ಕ ಎಂಚ ಮಲ್ತೆರು ಇಂದು ನಿಕುಲೆಗ್ ಗೊತ್ತಿಜ್ಜಿ. ಬತ್ತರ್ಡ ಎಂಕುಲು ಐನು ತೆರಿಪದು ಕೊರ್ಪ. ಎನ್ಪತ್ನಾಲು ಜನ್ಮನು ಎಂಚ ದೆತೊನುವ. ಏಳು ದಿನತ ಸಾಪ್ತಾಹಿಕ ಶಿಕ್ಷಣನು ದೆತೊಂಡರ್ಡ ಎಂಕುಲು ನಿಕ್ಲೆನ ಇರುವತ್ತೊಂಜಿ ಜನ್ಮಗಾದ್ ಪಾಪಾತ್ಮೆರ್ದು ಪುಣ್ಯಾತ್ಮ ಆದ್ ಮಲ್ತು ಬುಡ್ಪ. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ತಿರುಗದು ತಿಕ್ಕಿನಂಚಿನ ಜೋಕ್ಲೆಗ್ ಪ್ರೀತಿದ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ.
ಧಾರಣೆಗಾದ ಮುಖ್ಯ ಸಾರ ಒಂಜಿ ಬಾಬಾ ಕರ್ಮ ಅಕರ್ಮ ವಿಕರ್ಮದ ವಾ ಗುಹ್ಯ ಗತಿನ ತೆರಿಪದೆರೋ ಐನು ಬುದ್ಧಿಡು ದೀವೊಂದು ಪಾಪಾತ್ಮರ್ನೊಟ್ಟಿಗೆ ಇತ್ತೆ ವ್ಯವಹಾರ ಮಲ್ಪೊಡಾಪುಂಡು. ರಡ್ಡ್ ಶ್ರೀಮತದ ಅನುಸಾರ ಒರಿ ಬಾಬನೊಟ್ಟಿಗೆ ಇತ್ತೆ ಬುದ್ಧಿನ ದೀವೊಡಾಪುಂಡು. ಸತೋ ಪ್ರಧಾನಾಪುನ ಪುರುಷಾರ್ಥ ಮಲ್ಪೊಡಾಪುಂಡು. ದುಃಖ ಧಾಮನು ಸುಖಧಾಮವಾದ ಮಲ್ಪೆರೆ ಪತಿತೆರೆರ್ದ್ ಪಾವನಾದ್ ಮಲ್ಪುನ ಪುರುಷಾರ್ಥ ಮಲ್ಪೊಡಾಪುಂಡು. ವಿಕಾರಿ ದೃಷ್ಟಿನ ಪರಿವರ್ತನೆ ಮಲ್ಪೊಡಾಪುಂಡು. ವರದಾನ ಜ್ಞಾನಪೂರ್ಣಾಲೆ ಸರ್ವ ವ್ಯರ್ಥದ ಪ್ರಶ್ನೆನು ಯಜ್ಞಡು ಸ್ವಹ ಸ್ವಾಹ ಮಲ್ಪುನಂಚಿನ ನಿರ್ವಿಘ್ನ ಭವ. ಏಪ ಇಂಚಿನಾಂಡಲ ವಿಘ್ನ ಬನ್ನಗ ಇಂಚಿನ ದಯಗ್ ಪನ್ಪುನ ಮಸ್ತ್ ಪ್ರಶ್ನೆಲು ಪಿದೈ ಬುಡ್ಪರು ಪಂಡ ಪ್ರಶ್ನೆಡು ಪೋದು ಬುಡ್ಪರು. ಪ್ರಶ್ನೆ ಚಿ ಪ್ರಶ್ನೆ ಚಿತ್ತಾದುಪ್ಪುನವು ಪಂಡ ಬೇಜಾರಾಪುನವು. ಜ್ಞಾನಪೂರ್ಣಾದ ಯಜ್ಞಡು ಸರ್ವ ವ್ಯರ್ಥ ಪ್ರಶ್ನೆನು ಸ್ವಾಹ ಮಲ್ತು ಬುಡ್ಲೆ. ಅಪಗ ನಿಕಲ್ನ ಸಮಯಲ ಸಹ ಒರಿಯುಂಡು ಬೊಕ್ಕ ನನೊರೆನ ಸಮಯಲ ಸಹ ಒರಿಯುಂಡು. ಇಂದೆರ್ದು ಸಹಜವಾದ ನಿರ್ವಿಘ್ನರಾದ ಬುಡ್ಪರು. ನಿಶ್ಚಯ ಬೊಕ್ಕ ವಿಜಯ ಜನ್ಮಸಿದ್ಧ ಅಧಿಕಾರವಾದುಂಡು. ಈ ಗೌರವಡುಪ್ಪುನಗ ಬೇಜಾರಾಪುಜಿ. ಸ್ಲೋಗನ್: ಸದಾ ಉತ್ಸಾಹಡುಪ್ಪುನ ಬೊಕ್ಕ ಬೇತೆಕ್ಲೆಡ್ಲ ಸಹ ಉತ್ಸಾಹ ಕನಪುನವು ಇಂದುವೇ ನಿಕಲ್ನ ಕರ್ತವ್ಯವಾದುಂಡು. ಅಚ್ಚ, ಓಂ ಶಾಂತಿ.